ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. ಸಿ ಬಿ ಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಆ, ಎಲ್ರಿಗೂ ಮಹಾವೀರ್ ಜಯಂತಿಯ ಶುಭಾಶಯಗಳು. ಆ, ಇವತ್ತು ಮಹಾವೀರ್ ಜಯಂತಿಯ ಕಲ್ಯಾಣೋತ್ಸವ ಇದೆ. ಸೊ ತಮ್ಮೆಲ್ರಿಗೂ ಶುಭಾಶಯಗಳನ್ನು ಕೋರುತ್ತೇವೆ ಜೈನ್ ಸಮಾಜ ವತಿಯಿಂದ. ಹಾಗೆ ಇವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮೂರುವರೆ ಮಠ ಹಿರಣ್ಣಗುಡಿಯಲ್ಲಿ ಪ್ರಸಾದನ್ನು ವ್ಯ- ವ್ಯವಸ್ಥೆ ಮಾಡಲಾಗಿದೆ. ತಾವೆಲ್ಲರೂ ಬಂದು ಪ್ರಸಾದವನ್ನು ಸ್ವೀಕರಿಸಬೇಕು. ಸೊ ನಮ್ಮ ಮಹಾವೀರ್ ಭಗವಾನ ಸಿದ್ಧಾಂತ ಇರೋದೇನದಂದ್ರೆ, ಜಿಯೋ ಮತ್ತು ಜಿನೆದು ಅಹಿಂಸೆಯನ್ನು ಮಾಡಕ್ ಹೋಗ್ಬೇಡ್ರಿ, ಪ್ರಾಣಿಯನ್ನು ಹಿಂಸೆ ಮಾಡಕ್ ಹೋಗ್ಬೇಡ್ರಿ ಅನ್ನೋದು ಒಂದು ಮನವಿ ಮಾಡ್ತೀವಿ ಎಲ್ಲರಿಗೂ.
महावीर स्वामी का छब्बीस सौ तेईसवां वर्ष जन्म अ, कल्याण महोत्सव है। तो इस प्रयुक्त अ, गंगावती में जैन समाज की तरफ से एक बहुत बड़ा जुलूस निकाला गया और गांव में बहुत बड़ा फंक्शन भी रखा गया। और महावीर स्वामी का यही तत्व था कि भाई जियो और जीने दो, अहिंसा परमो धर्म, जो आज पूरा संसार के लिए बहुत उपयुक्त बना है। और सबको जय जिनेंद्र, सबको महावीर जयंती की हार्दिक शुभकामनाएं। ಜೈನ ಸಮಾಜದಿಂದ ಗಂಗಾವತಿಯಲ್ಲಿ ಮೆರವಣಿಗೆ ನೆರವೇರಿಸ ನೆರವೇರಿಸಲಾಯಿತು. ಆಮೇಲೆ ಟೋಟಲಿ ಭಾರತದ ಎಲ್ಲ.
ನಮಸ್ಕಾರ.
ಎಲ್ಲರಿಗೂ ವರ್ಧಮ ಮಹಾವೀರ್ ಜಯಂತಿಯ ಎರಡ್ ಸಾವಿರದ ಆರುನೂರ ಎಪ್ಪತ್ಮೂರನೇ ಜಯಂತ್ಯೋತ್ಸವದ ಈ ಶುಭ ಸಂದರ್ಭದಲ್ಲಿ ಗಂಗಾವತಿಯ ನಾಗರಿಕರಿಗೂ ಮತ್ತು ಎಲ್ಲ ಸಮಾಜ ಬಾಂಧವರಿಗೂ ಶುಭಾಶಯಗಳನ್ನು ಕೋರುತ್ತಾ, ಇವತ್ತಿನ ದಿನ ಬಹಳ ಮಹತ್ವವಾದಂಥ ದಿನ. ಜಗತ್ತಿನೆಲ್ಲೆಡೆ ಅಶಾಂತಿ ಮನೆ ಮಾಡಿದಾಗ, ಅಸ್ಪೃಶ್ಯತೆ ಮುಂತಾದ ಅನೇಕ ಅಸಾಮಾಜಿಕ ಚಟುವಟಿಕೆಗಳು ನಡೆದಾಗ ಮಹಾವೀರರ ಜನ್ಮ ಆಯಿತು. ಅವರ ಒಂದು ಉಪದೇಶದ ಪ್ರಕಾರ ಜಗತ್ತಿನಲ್ಲಿ ಶಾಂತಿಗೆ ಅವರು ಮಹತ್ವ ನೀಡಿದರು. ಜೊತೆಗೆ ಅಹಿಂಸೆಯ ತತ್ವವನ್ನು ಬೋಧಿಸಿ ಈ ಒಂದು ಅರಿಹಂತ ವಿಚಾರಧಾರೆಯನ್ನ ಹರಿಬಿಟ್ಟಂತ ಮಹಾನ್ ದಾರ್ಶನಿಕರಾದಂಥ ಮಹಾವೀರರ ಈ ಜಗತ್ತಿಗೆ ಲೋಕ ಕಲ್ಯಾಣಕ್ಕಾಗಿ ಅನೇಕ ಈ ಸಂದರ್ಭದಲ್ಲಿ ಗಂಗಾವತಿಯ ಜೈನ ಸಮಾಜ, ರಾಕ್ ಅಂಡ್ ರೋಲ್ ಮತ್ತೆ ನಮ್ಮ ಯುವ ಸಮಾಜ, ಜೈನ್ ಯೂತ್ ಫೆಡರೇಷನ್ ಇವರೆಲ್ಲ ಸೇರಿ ಇವತ್ತು ಈ ಕಡು ಬಿಸಿಲಿನಲ್ಲಿ ಗಂಗಾವತಿಯಲ್ಲಿ ಮತ್ತು ಇಡೀ ದೇಶದಲ್ಲಿ ಬರಗಾಲ ಬಿದ್ದಂಥ ಈ ಸಂದರ್ಭದಲ್ಲಿ ಜನರ ಶಾ ಒಂದು ಸಮ್ ಒಂದೇನೋ ನೀರಡಿಕೆಯನ್ನ ಒಂದು ಜ್ಯೂಸ್ ಕೊಡೋದ್ರ ಮುಖಾಂತರ ಈ ಜನಸೇವೆಯನ್ನ ಮಾಡ್ತಿದ್ದಾರೆ. ವರ್ಧ ಜಯಂತಿಯ ಈ ಮಹಾವೀರರ ಜಯಂತಿ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ ಈ ಒಂದು ರಾಕ್ ಅಂಡ್ ರೋಲ್ ಇವರ ಈ ಜನಸೇವೆಯನ್ನು ನಾವೆಲ್ಲರೂ ಶ್ಲಾಘಿಸಬೇಕಾಗಿದೆ. ಜೊತೆಗೆ ಇವತ್ತು ಜೈನ್ ಸಮಾಜ ಈರಣ್ಣ ದೇವಸ್ಥಾನದಲ್ಲಿ ಸಾರ್ವಜನಿಕರಿಗೆ, ಬಡ ಬಂಧು ಬಡ ಬಂಧುಗಳಿಗೆ, ನಮ್ಮೆಲ್ಲ ಸಮಾಜದ ಎಲ್ಲರಿಗೂ, ಎಲ್ಲ ವರ್ಗದ ಜನರಿಗೂ ಒಂದು ಭೋಜನದ ವ್ಯವಸ್ಥೆಯನ್ನ, ಒಂದು ದಾಸೋಹವನ್ನ ಏರ್ಪಡಿಸಿದ್ದಾರೆ. ಇದರ ಒಂದು ಸದುಪಯೋಗವನ್ನ ಗಂಗಾವತಿ ಜನರು ಪಡ್ಕೊಳ್ಬೇಕಾಗಿ ವಿನಂತಿ. ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಮಹಾವೀರ ಜಯಂತಿಯ ಈ ಶುಭ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಲೋಕ ಕಲ್ಯಾಣವಾಗಲಿ, ಜನ ಕಲ್ಯಾಣವಾಗಲಿ, ಜ ಸಮಾಜದಲ್ಲಿ ಶಾಂತಿ ನೆಲೆಸಲಿ ಅಂತೇಳಿ ಅಹಿಂಸಾ ತತ್ವವನ್ನು ಬೋಧಿಸಿದ ಆ ಮಹಾನಾಯಕನಿಗೆ, ಆ ಮಹಾ ದಾರ್ಶನಿಗೆ ಮತ್ತೊಮ್ಮೆ ವಂದನೆಗಳು ಸಲ್ಲಿಸುತ್ತಾ ತಮ್ಮೆಲ್ಲರಿಗೂ ಶುಭಾಶಯ ಕೋರ್ತಾ ಇದ್ದೇನೆ.
ಎಲ್ಲ ಜ ಗಂಗಾವತಿಯ ಜೈನ ಸಮಾಜದವರು ಮಹಾವೀರ ಕಲ್ಯಾಣ ಮಹೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಮಹಾವೀರರ ಸಿದ್ಧಾಂತ ಪ್ರಕಾರ ಪ್ರಕಾರ ಅವರ ಮಾರ್ಗದರ್ಶನವನ್ನು ನಾವೆಲ್ಲ ಪಾಲನೆ ಮಾಡ್ತೀವಿ. ಗಂಗಾವತಿಯ ಸಮಸ್ತ ನಾಗರಿಕರ ನಾಗರಿಕರಿಗೆ ಮಹಾವೀರ ಕಲ್ಯಾಣ ಮಹೋತ್ಸವದ ಶುಭಾಶಯ.
ನಮಸ್ಕಾರ, ಜೈ ಜಿನೇಂದ್ರ. ಎಲ್ಲ ಕರ್ನಾಟಕದ ಜನತೆಗೆ ಮತ್ತು ದೇಶದ ಎಲ್ಲ ಜೈನ ಸಮಾಜದ ಜನತೆಗೆ ಜೈನ ಸಮಾಜ ಮಾಡುವ ಇವತ್ತು ಮಹಾವೀರ ಜನ್ಮ ಕಲ್ಯಾಣಕ ಎರಡ್ ಸಾವಿರ ಎರಡ್ ಸಾವಿರದ ಆರುನೂರ ಎಪ್ಪತ್ಮೂರನೇ ಜನ್ಮ ಕ- ಜನ್ಮ ಕಲ್ಯಾಣಕ ಇದೆ ಇವತ್ತು.
ಆಮೇಲೆ ಫೋನ್ ಮಾಡ್ತೀನಿ.
ಹಾಗಾಗಿ ನಾವು ಇಲ್ಲಿ ರಾಕ್ ಅಂಡ್ ರೋಲ್ ಗ್ರೂಪ್ ಕಡೆಯಿಂದ, ಜೈನ ಸಮಾಜ ಗಂಗಾವತಿ ಕಡೆಯಿಂದ ಎಲ್ಲರಿಗೂ ಜ್ಯೂಸಿನ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಹಾಗಾಗಿ ಎಲ್ಲರಿಗೆ ತಗೋಬೇಕು ಮತ್ತೆ ಜೈನ ಇದು ಜ- ಜನ್ಮ ಕಲ್ಯಾಣದ ಶುಭಾಶಯಗಳು ಕೊಡ್ತಾ ಜೈ ಕರ್ನಾಟಕ, ಜೈ ಭಾರತ್.